ಹಾಯ್ ಎವ್ರಿವನ್, ಎಲ್ರಿಗೂ ನಮಸ್ತೆ. Welcome back to my YouTube channel NanuNannaKanasu. So ಇವತ್ತಿನ ವಿಡಿಯೋದಲ್ಲಿ ನಾನು ಏನು ತೋರಿಸ್ತಾ ಇದ್ದೀನಿ ಅಂತ ಅಂದರೆ, ನಾನು ಅಮ್ಮ ಮನೆಯಿಂದ ನಮ್ಮ ಮನೆಗೆ ಹೊರಡೋ ಟೈಮ್ ಬಂತು. ಸೊ ನಾಳೆ ಹೊರಡ್ತಾ ಇದ್ದೀನಿ. ಸೊ ನನ್ನ ಹೊರಡೋಕ್ಕೂ ಮುಂಚೆ ಏನೇನು ಪ್ರಿಪ್ರೇಷನ್ ನಡೀತಾ ಇದೆ, ಹಾಗೆ ನನ್ನ ಥಿಂಗ್ಸ್ ಏನೇನಿದೆ ಅದನ್ನೆಲ್ಲ ಪ್ಯಾಕ್ ಮಾಡ್ಕೋತಾ ಇದ್ದೀನಿ. ಸೊ ಬನ್ನಿ, ಇಲ್ಲಿಂದ ಹೊರಡೋ ವಿಡಿಯೋ ಮಾತ್ರ ಈ ಬ್ಲಾಗಲ್ಲಿ ಇರುತ್ತೆ. ಮತ್ತೆ ಅಲ್ಲಿಗೆ ಹೋದ್ಮೇಲೆ ಅಲ್ಲಿ ಯಾವ ಥರ ನಮ್ಮದು welcome ಇತ್ತು ಅನ್ನೋದೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಪ್ಲೀಸ್ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದಾರೋ, ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಹಾಗೆ subscribe ಮಾಡಿ. ಇದಕ್ಕೂ ಮುಂಚೆ ಯಾರು subscribe ಮಾಡಿದ್ರೋ ಅವರೆಲ್ಲರಿಗೂ thanks ಹೇಳ್ತಾ, ಪ್ಲೀಸ್ ವಿಡಿಯೋ ಫುಲ್ ನೋಡಿ, ಒಂದು ಪುಟ್ಟದಾದ ಒಂದು ಲೈಕ್ ಕೊಟ್ಟು, ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ ಅಂತ ಕೇಳ್ಕೊತಾ ಬನ್ನಿ, ನನ್ನ ಥಿಂಗ್ಸ್ನೆಲ್ಲ ಪ್ಯಾಕ್ ಮಾಡೋಣ. ನಿಮ್ಮ ಜೊತೆ ಸೇರಿಕೊಂಡು ನಾನು ಪ್ಯಾಕ್ ಮಾಡೋಣ ಅಂದ್ಕೊಂಡಿದ್ದೀನಿ. So get ready. ಏನೇನು ಥಿಂಗ್ಸ್ ಅಂದರೆ, ನಾನು ಅಲ್ಲಿಂದ ಬಂದಾಗ ಜಾಸ್ತಿ ಥಿಂಗ್ಸ್ ಏನು ತೊಗೊಬಂದಿರಲಿಲ್ಲ. ಇಲ್ಲಿಗೆ ಬಂದಮೇಲೆ ಸ್ವಲ್ಪ ಜಾಸ್ತಿ ಆಗಿದೆ. ಯಾಕೆಂದರೆ putani ಬಟ್ಟೆಗಳು, ಹಾಗೆ ಹೌಲ್ ಥಿಂಗ್ಸು ಅಲ್ಲಿ ಅಂದರೆ, ಆಮೇಲೆ ಅಲ್ಲಿಂದ ನಾನು ಇಲ್ಲಿಗೆ ಬಂದಾಗ ನನಗೆ ಬೇಕಾಗಿರೋ ಐಟಮ್ಸ್ನ ನಾನು ನಮ್ಮನೆಯಿಂದನೂ ಕೂಡ ತರಿಸ್ಕೊಂಡಿದ್ದೆ. ಸೊ ಅದು ಎಲ್ಲ ತುಂಬ ಇವಾಗ ಆಗೋಗಿದೆ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ಮೊದಲಿಗೆ ಇಲ್ಲಿ ಕೆಲವೊಂದು ಕ್ರೀಮ್ಸು ಪಾಪುದು, ಹಾಗೆ ಡ್ರಾಪ್ಸು ಎಲ್ಲ ಇದ್ದಾವೆ. ಸೊ ಅವನ್ನ ಪ್ಯಾಕ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅಂದರೆ ಮಾರ್ನಿಂಗ್ ಯೂಸ್ ಮಾಡೋದನ್ನ ಬಿಟ್ಟು ಇನ್ನು ಮಿಕ್ಕಿದೆಲ್ಲ ಪ್ಯಾಕ್ ಮಾಡ್ತೀನಿ. ನಂದು ಐಟಮ್ಸ್ ಇದೆ, ಹಾಗೆ ಪಾಪುದು ಇದೆ. ಪಾಪುದನ್ನು ಅಮ್ಮ ಸ್ವಲ್ಪ ಈಗ 5.5 ಮಂತ್ಸ್ ಆಯ್ತಲ್ವಾ, ನೆಕ್ಸ್ಟು ಸರಿ ಸ್ಟಾರ್ಟ್ ಮಾಡಬೇಕಲ್ವಾ. ಸೊ ಅದನ್ನು ಈಗಲೇ ರೆಡಿ ಮಾಡಿಕೊಟ್ಟಿದ್ದಾರೆ ಸ್ವಲ್ಪ. ಸೊ ಅದು ಇದಾಗಲೇ ಪ್ಯಾಕ್ ಆಗಿದೆ. ಸೊ ಅಲ್ಲೂ ಕೂಡ 2 ಬ್ಯಾಗ್ ಪ್ಯಾಕ್ ಆಗಿದೆ. ಸೊ ಅಲ್ಲಿಗೆ ಇಟ್ಟಿರ್ತೀನಿ. ಇದು ಮಾವಿನಕಾಯಿ ನನಗೆ ಬೇಕು ಅಂತ ಎತ್ತಿಟ್ಕೊಂಡಿದ್ದೀನಿ. ಸೊ ಇದು ಕೂಡ ಪ್ಯಾಕ್ ಆಗುತ್ತೆ ಲಗೇಜ್ ಜೊತೆಗೆ. ಮಾರ್ನಿಂಗ್ ಬೇಕಾಗಿರೋ ಐಟಮ್ಸ್ ಮಾತ್ರ ಬಿಡ್ತೀನಿ, ಮಿಕ್ಕಿದೆಲ್ಲ ಪ್ಯಾಕ್ ಮಾಡ್ತೀನಿ. ಇದು 5 ಮಂತ್ದು. ಸೊ ಇನ್ನೂ ಹಾಗೆ ಇದೆ. 6 ಅಂತ ತಗೊಬಂದಿದ್ನ ಎಲ್ಲ ಗಲೀಜು ಮಾಡಿ ಅದನ್ನ ಬ್ಲಾಸ್ಟ್ ಮಾಡಿಬಿಟ್ಟಿದ್ದಾರೆ. ಸೊ ಇದೊಂದಿದೆ, ಇದನ್ನು ಕೂಡ ನಾನು ತಗೊಂಡು ಹೋಗ್ತೀನಿ.
ಡ್ರಾಪ್ಸ್ ಜಾಸ್ತಿ ಇದಾವೆ, ಯಾವುದು ಅಂತ ಗೊತ್ತಿರ್ಬೇಕಲ್ಲ. ಈಗ ಡಾಕ್ಟರ್ಸ್ ಎಲ್ಲರೂ ಬರ್ಕೊಟ್ಟಿರ್ತಾರೆ ವಿಟಮಿನ್ ಸಿ ಡ್ರಾಪ್ಸು. ಅದು ಡೈಲಿ ಹಾಕೋದ್ರಿಂದ ನಾವೊಂದು 4-5 ತಗೊಬಂದು ಮಡಿಕೊಬಿಟ್ಟಿದ್ವಿ. ಸೊ ಅದರಿಂದ ಆ ಡ್ರಾಪ್ಸ್ ತುಂಬಾನೇ ಇದೆ. ನಮ್ಮ ಐಟಮ್ಸೇ ಇದಾವೆ. ಒಂದಿಷ್ಟು ಬಿಟ್ಟಿರ್ತೀನಿ, ಮಿಕ್ಕಿದ್ದು ಬೆಳಗ್ಗೆ ಪ್ಯಾಕಿಂಗ್. ಇದು ಇಷ್ಟು. ಈಗ ಅವಳಿಗೆ ಇದು ಡ್ರಾಪ್ಸ್ ಹಾಕ್ಬಿಟ್ಟು ಬ್ಯಾಗ್ ಒಳಗಡೆ ಹಾಕ್ಬಿಡ್ತೀನಿ. ಇದು ಕೂಡ ಹಾಕೊಳ್ಳುವ. ಸೊ ಇಲ್ಲಿರೋ ಐಟಮ್ಸ್ದು ಮುಗೀತು ಕತೆ. ಸೊ ನೆಕ್ಸ್ಟ್ ಆ ಸೈಡ್ ಹೋಗೋಣ ಬನ್ನಿ. ನನ್ನ ಮಗಳು ನೋಡ್ತಾ ಇದ್ದಾಳೆ. ಈ ಡೈರಿ ಕೂಡ ನಂದೆ. ಇಲ್ಲಿಗೆ ಬಂದಾಗಿಂದ ಬರೆಯಕ್ಕೆ ಸ್ಟಾರ್ಟ್ ಮಾಡಿರೋದು. ಅಂದರೆ ಇದರಲ್ಲಿ ಏನೇನಿದೆ ಅಂದರೆ, ನಾನು ಏನೇನು ಖರ್ಚು ಮಾಡಿದ್ದೀನಿ, ನನ್ನ ಮೆಟರ್ನಿಟಿ ಲೀವ್ದು ESI ಕಡೆಯಿಂದ ಅಮೌಂಟ್ ಬಂದಿರೋದು ಎಂತ ಖರ್ಚಾಗಿದೆ ಅಂತ. ಹಾಗೆ ಅದ್ರಲ್ಲಿ ಏನು ನಾನೇನು ಉಳಿಸಿಲ್ಲ, ಎಲ್ಲ ಖರ್ಚಾಗೋಗಿದೆ. ಸೊ ಅದ್ರ ಡೀಟೇಲ್ಸ್ ಎಲ್ಲ ಇದ್ರಲ್ಲಿ ಬರ್ದಿದ್ದೀನಿ. ಯಾಕೆಂದ್ರೆ ಮತ್ತೆ ಯಾರಾದ್ರೂ ಏನಾದ್ರು ಕ್ವಶನ್ ಮಾಡಿದ್ರೆ ನಾನು ಇದ್ರಲ್ಲಿರೋದೆಲ್ಲ ತೋರಿಸ್ಬೇಕಲ್ಲ, ಅಷ್ಟೊಂದೆಲ್ಲ ಹೆಂಗೆ ಖರ್ಚು ಮಾಡಿದೆ ಅಂತ. ಆಮೇಲೆ ಮರ್ತೋಗ್ಬಿಡುತ್ತೆ ಎಂತೆಂತ ಖರ್ಚಾಗಿರುತ್ತೆ ಅಂತ. ಸೊ ಅದ್ರದ್ದೆಲ್ಲ ಲೆಕ್ಕ ಇದರಲ್ಲಿರುತ್ತೆ. ಸೊ ನೆನಪು ಮಾಡ್ಕೊಳ್ಳೋ ಅಂತ ಅವಶ್ಯಕತೆ ಇರಲ್ಲ ಇದರಲ್ಲಿ ಬರ್ದಿಟ್ಟಿರೋದ್ರಿಂದ. ಸೊ ಇದು ತುಂಬ ಮುಖ್ಯ, ಇದನ್ನು ಕೂಡ ಪ್ಯಾಕ್. ಈಗ ಇಲ್ಲಿ ಬನ್ನಿ ಹತ್ರ ತೋರಿಸ್ತೀನಿ. ಸೊ ಇಲ್ಲಿ ಇರೋದೆಲ್ಲ putani ಬಟ್ಟೆಗಳು. ಸೊ ಇದನ್ನೀಗ ಪ್ಯಾಕ್ ಮಾಡ್ತೀನಿ. ನೆಕ್ಸ್ಟ್ ಅಲ್ಲಿ ಬೀರುಲಿರೋದು ನನ್ನ ಬಟ್ಟೆಗಳು, ಅದನ್ನ ಆಮೇಲೆ ಪ್ಯಾಕ್ ಮಾಡಬೇಕು.
ರಾಮಾಯಣ, ಸಂಪೂರ್ಣ ರಾಮಾಯಣ. ಇದು ನನ್ನ ಮಗನ ಪ್ರೆಗ್ನೆಂಟಲ್ಲಿ ನಾನು ಓದಿದ ಬುಕ್ಕು, ರಾಮಾಯಣ ಬುಕ್ಕು. ನನ್ನ ಮಗಳದು ಪ್ರೆಗ್ನೆಂಟಲ್ಲೂ ನಾನು ಓದಿದ್ದೀನಿ ಬುಕ್ಸು. ಅಂದರೆ ಜಾಸ್ತಿನೇ ಓದಿದ್ದೀನಿ ಬುಕ್ಸ್ನ. ನಾನು ವರ್ಕ್ ಮಾಡೋ ಪ್ಲೇಸಲ್ಲೆಲ್ಲ ಕುತ್ಕೊಂಡು ಓದಿದ್ದೆ. ಸೊ ಇದೆಲ್ಲ ನನ್ನ ಜೂಬೆಲ್ಸ್ ಪ್ರೋಗ್ರಾಮ್ಸ್ ಬಂತಲ್ಲ, ಸೊ ಅದಕ್ಕೆ ಅಲ್ಲಿಂದ ಎಲ್ಲ ತಗೊಬಂದಿದ್ದೆ. ಯಾವುದು ಪ್ರೋಗ್ರಾಮ್ಸ್ ಬರಲ್ಲ, ಯಾವುದಕ್ಕೂ ಅಟೆಂಡ್ ಆಗಬಾರ್ದು ಅಂದ್ಕೊಂಡಿದ್ದೆ ನಾನು. ಸೊ ಅಟೆಂಡ್ ಆಗಲೇಬೇಕಾಗಿತ್ತು, ಸೊ ತಗೊಬರ್ಬೇಕಾಗಿತ್ತು. ಇದು ಗೊತ್ತಲ್ಲ, makeup kit, girls makeup kit. ನಾಳೆ ಬೇಕಾಗ್ಬೋದು ಈ ಶೂಸ್ ಹಾಕೊಂಡು ಹೋಗೋಕ್ಕೆ ಪುಟಾಣಿಗೆ. ಸೊ ಇದನ್ನ ಇಲ್ಲೇ ಇಟ್ಟಿರ್ತೀನಿ. ನಮ್ಮ ಮಮ್ಮಿ ನಾಳೆ ನಾವು ಹೋಗ್ತೀವಿ ಅಂತ ಸ್ವೀಟ್ ಮಾಡೋಕ್ಕೆ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಒಬ್ಬಟ್ಟು ಮಾಡೋಣ ಅಂತ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಅದನ್ನ ರುಬ್ತಾ ಇದ್ದಾರೆ, ಅದ್ರದ್ದು ಸೌಂಡು. putani ಎಲ್ಲ ಈಗ ಇದ್ರೊಳಗಡೆ ಹಾಕ್ತೀನಿ, ಚಿಕ್ಕ ಬ್ಯಾಗ್ ಹಾಕ್ತೀನಿ. ಬರೋವಾಗ ಪುಟಾಣಿದು ಯಾವುದು ಬಟ್ಟೆ ಇಲ್ಲ. ಅಂದರೆ ನಾನು ಸ್ಟಾರ್ಟಿಂಗ್ ಫೋಟೋ ಶೂಟ್ಗೆ ಹಾಗೆ ನಾನು ಮುಂಚೆನೇ ತೆಗ್ದಿಟ್ಟಂಥ ಫ್ರಾಕ್ ಒಂದು ರೆಡ್ ಕಲರ್ ತೋರಿಸಿದ್ನಲ್ಲ, ಅದಷ್ಟೇ ಬಟ್ಟೆ ತಂದಿದ್ದು. ಈಗ ಅವಳದೇ ಒಂದು ವಾರ್ಡ್ರೋಬ್ ಹಿಡಿಯೋ ಥರ ಬಟ್ಟೆ ಇದೆ. ನಾವು ಮನೆಗೆ ಹೋದ್ಮೇಲೆ ಎಲ್ಲಿ ಇಡೋದು ಅಂತಲೇ ಗೊತ್ತಿಲ್ಲ. ಅವಳಿಗೆ ಅಂತಲೇ ಒಂದು ವಾರ್ಡ್ರೋಬ್ ತಗೋಬೇಕು, ಆ ರೇಂಜಿಗೆ ಬಟ್ಟೆಗಳಾಗಿದ್ದಾವೆ ಈಗ. ಸೊ ಇದು ನಮ್ಮ ರೂಪ ನನಗೋಸ್ಕರ ವ್ಯಾಲೆಂಟೈನ್ಸ್ ಡೇ ದಿನ ಮಾಡಿಕೊಟ್ಟಿದಂತ. ಏನು ಕಾಣಿಸ್ತಿಲ್ಲ ಅನ್ಸುತ್ತೆ. ಸೊ ಅದನ್ನು ತೊಗೊಂಡೋಗ್ತೀನಿ, ಯಾವುದನ್ನು ಮಿಸ್ ಮಾಡ್ಕೊಳ್ಳಲ್ಲ ನಾನು. ನಂಗೆ ಮೆಮೊರೀಸ್ ಅಂದರೆ ತುಂಬ ಇಷ್ಟ, ಕಲೆಕ್ಟ್ ಮಾಡಿರೋದು ಇಡೋದು. ಇದು ಪೆನ್ ಡ್ರೈವ್ ಇದೆ. ಸ್ಟಿಕ್ಕರ್ಸ್.
ಅಕ್ಕ ಹೋದ್ರು.
ಏನ್ ಮಾಡ್ತಿದ್ದೀರಾ?
ಪ್ಯಾಕ್ ಮಾಡ್ತಾ ಇದೀನಿ.
Video recording.
Pack ಮಾಡೋದು ರೆಕಾರ್ಡಿಂಗ್. ಯಾಕೆ?
ಈ ಬಾರಿ ಆಮೇಲೆ ಮಾಡುವ ಬಿಸಿ ಆಗುತ್ತೆ.
ಏನದು?
ಇಲ್ಲ.
ಪಿಜ್ಜಾ.
ಅದಕ್ಕೆ ನಿಮ್ಗೆ.
ಹಂಗೆ ಆಯ್ ಹೇಳ್ರಿ.
Hi.
Tata bye bye.
ನಾಳೆ ಹೋಗೋ ದಿನ, ಇವತ್ತೇ ಟಾಟಾ ಹೇಳ್ತವ್ನೆ.
ನಾನ್ ಟಾಟಾ ಬಾಯ್ ಬಾಯ್ ಅಂದೆ.
Video tata bye bye.
ಏನ್ ತಂದಿರೋದು?
ಈಗ
ಪಿಜ್ಜಾ. ಬನ್ನಿ ತೋರಿಸ್ತೀನಿ.
ನಿಜಾನ ಅಲ್ಲ, ನಿಂಗಲ್ಲ, ಅತ್ತೆಗೆ.
ಪಿಜ್ಜಾ. ಎಲ್ಲೋಗಿದ್ದೆ ಚಾರು? ಎಲ್ಲಿಗೆ? ಪಾಯಸ ಪಾಯಸ ತರಕ್ ಹೋಗಿದ್ದ? ಯಾರ ಮನೆಗ್ ಹೋಗಿದ್ದೆ?
ಪ್ಲೇಟ್ ತಗೋಬರೋ, ಪ್ಲೇಟು ಪಿಜ್ಜಾ ತಗೋಬ.
ಲೋ ಫ್ಯಾನ್ ರೂಫ್ ಹಂಗ ಹಾಕಿರೋದ?
ಫ್ಯಾನ್.
ಅದೇಂತೆ?
ಪ್ಲೇಟ್ ತಗೋಬರೋ, ತಗೋ. ಓ, ಪ್ಲೇಟ್ ತಗೋಬಾ ಮಾಸ್ಟರ್, ಒಂದ್ ತಗೋಬಂದ್ರೆ ಎಲ್ಲಿ
ಗಬ್ಬಿ ಎಲ್ಲೋಗಿದ್ದಮ್ಮ?
ಊರಿಗೆ.
ಯಾವ ಊರಿಗೆ?
ಅಂಜು ಮಾವನಿಗೆ.
ಅಂಜುಮ ಮನೆಗ್ ಹೋಗಿದ್ದ. ನನ್ನ ಕರ್ಕೊಂಡ್ ಹೋಗ್ಲಿಲ್ಲ, ನನ್ನ ಕರ್ಕೊಂಡ್ ಹೋಗ್ಲಿಲ್ಲ. ಬಂದ್ಬಿಟ್ಟು ಹೋದ್ಮೇಲೆ ಬಾ ಅಂತ್ಯ.
ನಾನೇ ಕರ್ಕೊಂಡೋಗ್ತೀನಿ ಬಾ.
ಅಪ್ಪನ್ ಕರಿ, ಅಮ್ಮನ್ ಕರಿ ಅಮ್ಮ.
ಹಾಯ್.
ಬಿಸಿ ಯಾರು ಇರ್ತಾರಮ್ಮ? ಅಪ್ಪ ಬಾರಪ್ಪ.
ಏನ್ ತಿನ್ಬಿಡಂಗೆ ಮನ್ಸಿ.
ಓಯ್.
ಪಿಜ್ಜಾ ಪಿಜ್ಜಾ ನಿಂಗ್ ಬೇಕಪ್ಪ? ಬಾ.
ಕೊಡ್ತೀಯಮ್ಮ? ಕೊಡ್ತೀಯಮ್ಮ?
ಓ, ಕೊಟ್ರ ಅಷ್ಟೇ.
putani.
ತಲೆ ನೋವ್ತೈತಾ? ತಲೆ ನೋವ್ತಾ ಇದ್ಯಾ?
ಚಿರು ಚಾಕು ತಗೊಬಂದು
ಇದ್ಯಾವ ಫ್ಲೇವರು, ಅದ್ಯಾವ ಫ್ಲೇವರು?
ಇದು
ಅಪ್ಪಂಗೆ ಅಮ್ಮಂಗೆ ಇರಲ್ಲ, ಅರ್ಧ ಶೇರ್ ಮಾಡು.
ಇದು ಮಶ್ರೂಮ್ ಅನ್ಸುತ್ತಲ್ಲ?
ಅಲ್ಲ, ಫಾರ್ಮ್ ಹೌಸ್ ಅಂತ ಬರುತ್ತಲ್ಲ.
ಹಲೋ, ಇಲ್ಲಿ
ಅಲ್ಲ, ಇದು ಮೇಲ್ ಮಶ್ರೂಮ್ ಕಾಣಿಸ್ತಾ ಇದೆ.
ಮಶ್ರೂಮ್ ಹಾಕಿದ್ದಾರೆ.
ಅಪ್ಪಂಗೆ ಅಮ್ಮಂಗೆ ಇಬ್ರು ಕಟ್ ಮಾಡಿ.
ಅದೇ ಫಾರ್ಮ್ ಹೌಸ್ ಅಂದ್ರೆ ಪಾವ್ ಚೀಸ್.
ಇರು ಇರು, ಇದೊಂದು ಕೊಡ್ತೀನಿ, ಇದಾದ್ರು ಒಂದೊಂದು ಪೀಸ್ ಕಟ್ ಮಾಡ್ಕೊಡು. ಒಂದ್ ಪ್ಲೇಟ್ ಕೊಡು, ಎರಡು ಎರಡು ಪ್ಲೇಟ್.
ಶೇರಿಂಗ್ ಕೇರಿಂಗ್ ಹಾಗೆ ಮಿಸ್ ಆಗೋಕ್ಕೆ ನೋಡಿ ಎಷ್ಟು ಟೈಮ್ ಆಗೋಯ್ತು. ಮಾಡಿದ ಕೆಲಸ ಇದು ನಂದು ನನ್ನ ಮಗನ ಫೋಟೋ ಹೇಗಿದೆ? ಚೆನ್ನಾಗಿದೆ ಅಲ್ಲ? ಬಟ್ಟೆ ಎಲ್ಲ ಅದಕ್ಕೆ ಇವಾಗ ತುಂಬ ಕೂಡ ಎಲ್ಲ ಡೈಲಿ ವೇರ್ಸು. ಹೊಸ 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 ನೋಡಿದ್ದೀರಾ? ಯುಗಾದಿ ಹಬ್ಬದಲ್ಲಿ ಹಾಕಿರೋ ಹೊಸ ಎಲ್ಲ ಹೊಸ ಅಂತಂದ್ರೆ ಒಂಥರ ಮಿಕ್ಸ್ ಎಮೋಷನ್ಸ್, ಒಂಥರ ಖುಷಿ ಕೂಡ ಆಗುತ್ತೆ, ಒಂಥರ ದುಃಖ ಕೂಡ ಆಗುತ್ತೆ. ಎರಡು ಥರನೂ ಇರ್ತದೆ. ನಾನು ಹಾಕಿದ್ರೆ ನೀವು ನನ್ನ ತಮ್ಮ ಹೆಂಡತಿ ಹಾಕೋದು ಅದಕ್ಕೆ ಐಫೋನ್ ಇರಬಾರ್ದು ಅಂತ ಹಾಕಿದ್ದೀನಿ ನಾನು. ಏನಾಗುತ್ತೆ ಒಳಗಡೆ ಇದೇ ಥರ ಸ್ಟ್ರಾಂಗ್ ಆಗಿರಲ್ಲ. ಇಲ್ಲ ಎಲ್ಲ ಚೇಂಜ್ ಆಗ್ತಾರೆ.
ನಾನಂತೂ ಇಷ್ಟೊಂದು ಲಗೇಜ್ ಆಗುತ್ತೆ ಅಂದ್ಕೊಂಡಿರಲಿಲ್ಲ. ಹಾಗೆ ಹೋಗ್ತಾ ಹೋಗ್ತಾ ಇನ್ನೂ ಜಾಸ್ತಿ ಆಗ್ತಾನೇ ಇದೆ. ನಾನು ತೊಗೊಬಂದಿದ್ದೆ ಒಂದು 3 ಬ್ಯಾಗು, ಎಲ್ಲವೂ ಬಾಣಂತಿಗೆ ಬೇಕಾಗಿರೋ ಡ್ರೆಸ್ಸಸ್ಸು, ಹಾಗೆ ಇದೊಂದು ಬ್ಯಾಗು, ಅಂದರೆ ಇದೊಂದು ಡಾಕ್ಯುಮೆಂಟ್ಸ್ ಇದು, ಮತ್ತು ಕೆಲವೊಂದು ಪಾಪು ಬಟ್ಟೆಗಳು ಅಷ್ಟೇ ತೊಗೊಬಂದಿದ್ದು. ಈಗ ನೋಡಿದ್ರೆ ಲಾಸ್ಟಲ್ಲಿ ತೋರಿಸ್ತೀನಿ ಇದು ಎಷ್ಟು ಬ್ಯಾಗ್ ಆಗಿದೆ ಅಂತ. ಈ ಬೀರು ಖಾಲಿ ಆದರೆ ಎಲ್ಲ ಖಾಲಿ ಆಗಿರುತ್ತೆ, ಫುಲ್ಲು ಪಾಪ ಅವರೇ ಬಟ್ಟೆಗಳೆಲ್ಲ ಇಟ್ಕೋಬೋದು. ಈಗ ನಮ್ಮ ಮನೆಗೆ ಹೋಗಿ ನಾವು ಅಲ್ಲಿ ಯಾವ ಥರ ಅರೇಂಜ್ಮೆಂಟ್ಸ್ ಮಾಡುತ್ತೆ ಅನ್ನೋದು ಗೊತ್ತಿಲ್ಲ.
ಇಲ್ಲ.
ಬಿಸಿಯಾ? ಕುಡಿಯುವ
ಕುಡಿಲ್ಲ. ನೋಡ.
ಪುಟ್ಟ ಮನೆ ಇದು.
ಹೌದು,
ಹೋಗ ಹೋಗ.
ಹಾಗೂ ನಮ್ಮನ್ನೆಲ್ಲ ಹೆಂಗೆ ಬಿಟ್ಟಿರ್ತಾರೆ ಸ್ಟಾಪ್ it.
ಪುಟ್ಟ ಮನೆ ಇದು.
putani ನ ಎಷ್ಟು ಮಿಸ್ ಮಾಡ್ಕೋತಾಳೆ ಅಂತ. ಹ್ಞೂ
ಪುಟ್ಟ ನೀರಾ?
ಹ್ಞೂ ತಿರ್ಕ ಪುಚ್ಚೆ, ಹಾಯ್ ಹೇಳು. Hi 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 hi. ಮಕ್ಕಳು ಹೇಳು. ಪ್ಲೀಸ್ subscribe ಮಾಡಿ ನಮ್ಮತ್ತೆ ಚಾನಲ್ನ. ಜೋರಾಗಿ ಹೇಳು, ಅವ್ರು ಕೇಳಿಸೋದೇ ಇಲ್ಲ ಅಂದರೆ, ಸಬ್ಸ್ಕ್ರೈಬೇ ಮಾಡಲ್ಲ ಇಲ್ಲ ಅಂದರೆ. ಮುದ್ದು ಇದು.
ನಿಂಬಾಗ ಇದು ಅದು.
ಏನಪ್ಪ?
ನಿಂಬಾಗ ಅದು.
ಹ್ಞೂ.
ನಿಮ್ಮ ಬ್ಯಾಗ್ ಅದು?
ಎಲ್ಲ ನನ್ನ ಬ್ಯಾಗೆ.
ಏನಿದು?
ಏನದು?
ಫೋಟೋ ಹಾಕೋತಾಯ? ಯಾಕೆ?
ಚೆನ್ನಾಗಿದ್ದೀನಿ ಅಂತ. ಚೆನ್ನಾಗಿಲ್ವಾ ನಾನು?
ಚೆನ್ನಾಗಿಲ್ಲ.
ಚೆನ್ನಾಗಿದ್ದೀನಾ?
ಏನ್ ಮಾಡ್ತಾ ಇದೀಯ ನೀನು?
ಪ್ಯಾಕ್ ಮಾಡ್ತಾ ಇದ್ದೀನಿ ನಮ್ಮ ಮನೆಗೆ ಹೋಗೋಕೆ.
ಯಾಕೆ?
ನಮ್ಮ ಮನೆಗೆ ಹೋಗೋದು ಬೇಡವಾ?
ಬೇಡ.
ಯಾಕೆ?
ನಿಮ್ಮೊಬ್ಬರ.
ಎಲ್ಲಿಗೆ?
ನೀವು.
ಜಾಗ ಬಿಡು, ಅಲ್ಲಿ ಕಾಣೋದು ಬೇಡವಾ? ದೂರ ದೂರ ಇತ್ತು ಕಾಣಿಸ್ತು.
ಏನದು?
ಅದು ಮುಟ್ಟಬಾರ್ದು.
ಏನದು?
ಅದು ಬ್ಲೂಟೂತ್.
ನೀನು ಹಾಕು.
ಹಾಂ, ಏನು ಹಾಕ್ಬೇಕು?
ಹಾಕೊಂಡಿಯಾ?
ಹ್ಞೂ.
ಇನ್ನು ಹಾಕು.
ಹ್ಞೂ.
ನಿಮ್ಮ ನೋವುತ್ತಾ?
ಹ್ಞೂ.
ಯಾಕೆ?
ನೀನು ಹೊಡಿತೀಯಲ್ಲ ಅದಕ್ಕೆ.
ಯಾಕೆ?
ನೀನು ಹೊಡಿತೀಯಲ್ಲ.
ಏನಕ್ಕೆ? ಇಪ್ಪತ್ತಲ್ಲ ನಾನು.
ಅಲ್ಲಿ ಕೂತ್ಕೋತೀಯಾ?
ಏನ್ ಮಾಡ್ತೀನಿ ನೋಡು. ಅದು
ಹ್ಞೂ.
ಯಾಕದು?
ಏನಮ್ಮ?
ಯಾಕದು?
ಯಾವುದು?
ಟೋಪಿ.
ಪುಟಾಣಿದು.
ಪುಟಾಣಿದ?
ಹ್ಞೂ.
ಅದು ಅದು ಪುಟಾಣಿದ?
ಯಾವುದು?
ನೀನು ಎಲ್ಲತ್ತ?
ನಾನು ನಮ್ಮ ಮನೆಗೆ ಹೋಗ್ತೀನಿ.
ಯಾಕೆ?
ನೀನು ಹೊಡಿತೀಯಲ್ಲ, ಬೈತೀಯಲ್ಲ, ಅದಕ್ಕೆ.
ಬೈಯಲ್ಲ ಇದು.
ಬೈಯಲ್ವಾ?
ಹ್ಞೂ.
ಇಲ್ಲೇ ಇರಲಾ?
ಹ್ಞೂ.
ಹ್ಞೂ, ಸರಿ.
ಹೊಡಿಲ್ಲ ನಾನು.
ಹೊಡಿಯಲ್ವಾ? ಹೊಡೆದ್ರೆ
ಮಗುಲ್ಲ.
ನೋವಾಯ್ತದೆ.
ಅಲ್ಲ, ಮಗು ಆಗಲ್ಲ ಬಿಡು.
ನೋವಾಗಲ್ವಾ?
ಹ್ಞೂ.
ನೀನು ನೋವಾಗೋ ಥರ ಹೊಡಿತೀಯ, ಅದಕ್ಕೆ ಹೋಯ್ತೀನಿ ನಾನು.
ಹೊಡಿತೇನೆ.
ಹ್ಞೂ.
ಹೊಡಿಲ್ಲ ನಾನು.
ಹೊಡಿಯಲ್ವಾ ನೀನು?
ಹ್ಞೂ.
ಹ್ಞೂ, ಸರಿ, ಇಲ್ಲೇ ಇರ್ತೀನಿ, ಆಯಿತಾ? ಹ್ಞೂ, ಪಕ್ಕೊಡೋದಕ್ಕೆ.
ಏನಿದು? ಏನಿದು?
ಯಾವುದು?
ಇದು.
ಬ್ಯಾಗು.
ಎಲ್ಲೋಗ್ತಾಯ? ನಿಮ್ಮನೆ ಹೋಗ್ತಾಯ?
ಹ್ಞೂ, ಅಲ್ಲಿರೋನೆಲ್ಲ
ಬೆಡ್.
ಇದಿಷ್ಟು ಹಾಕೊಂಡ್ರೆ ಮುಗಿಯುತ್ತೆ.
ಮುಗೀತ್ ಮುಗೀತ್.
ಇದು.
ಅಮ್ಮ.
ಹ್ಞೂ, ತಿನ್ನು.
ಯಾಕಿದು?
ನಿನಗೇನೆ, ತಿನ್ನು.
ಏನಮ್ಮ? ಯಾವುದು? ನಿಂಗೆ ತಿನ್ನು.
ನಿಂಗೆ.
ಏನು ಮಾಡ್ತೈತೆ ಚಾರು ಅತ್ತೆ?
ಕೆಲಸ ಮಾಡ್ತೈತೆ, ಕೆಲಸ ಮಾಡ್ತೈತೆ.
ಅತ್ತೆ ನಾಳೆ ಹೋಯ್ತದೆ.
ಹ್ಞೂ.
putani ನೂ ಹೋಯ್ತದೆ, putani ನೂ ಹೋಯ್ತದೆ.
ಬೈಯಲ್ಲ ನಾನು. ಹಾಂ. ಬೈಯಲ್ಲ ಬಿಡು ನಾನು. ಪುಟ್ಟ ನಿಂಗೆ ಬೈಯಲ್ಲ.
ಏನು ಬೈತಾರೆ ಅಂತ ಹೋಯ್ತಾರ?
ಹ್ಞೂ, ಎಷ್ಟೊಂದು ಬ್ಯಾಗ್ ಆಗವೆ.
ಇವನ್ನೆಲ್ಲ ಹೆಂಗೆ ಎತ್ಕೊಳವನು?
ಏನು ಮಂಗಾಡಿ?
ಹೆಂಗೆ ಎತ್ಕೊಳವನು?
ಏನಮ್ಮ?
ಕಾರಲ್ಲಿ ಆಗಲ್ಲ ಇಷ್ಟು. ಒಂದು ಎರಡು ಟ್ರಿಪ್ ಬರ್ಬೇಕಾಯ್ತದೆ.
ಮಳೆ ಬರ್ತೈತೆ. ಮಳೆ ಬರ್ತೈತೆ. ಮಳೆ ಬರ್ತೈತೆ.
ಮಳೇಲಿ ಬಿಟ್ಬಿಡೋಣ ಚಾರುಣ, ಆಯಿತಾ?
ಬೇಡ.
ನೆನಿ
ಬೇಡ.
ಪ್ಲೀಸ್.
ನಾವು ಕಡೆ ಮಾಡ್ಕೊಂಡು.
ಏನ
ಕ್ಷಮ ಮಾಡ್ತೀನಿ. ಏನ್ ಏನು
ಬಿಡಾಯ್ತು.
ಏನು ಮಾಡಿ? ಜೋ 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 ಜೋ
ಓ, ವಿಡಿಯೋ ಆಯ್ತಾಯ್ತಾ?
ಎಸ್.
ಜೋ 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 ಜೋ
ಮಾತಾಡೋದೆಲ್ಲ ಕೇಳಿಸ್ತೈತೆ ಹಂಗಾರೆ. ಆಯ್ತು, ಸುಮ್ಮನೆ
ಇಷ್ಟ ಇಲ್ಲ.
ಜೋ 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 ಜೋ.
ಅಷ್ಟೇನಾ? ಆಚೆ ಬಂಗಾರಿ ಆಚೆ ಬಂಗಾರಿ ಖಾಲಿ ಆಗೋಗಿದೆ.
ಸೊ ಫೈನಲಿ ನನ್ನ ಲಗೇಜ್ ಪ್ಯಾಕಿಂಗ್ ಮುಗೀತು. ಸೊ ಇವತ್ತಿಗೆ ಈ ವಿಡಿಯೋ ಎಂಡ್ ಆಗ್ತಾ ಇದೆ. ಮತ್ತು ನಾಳೆ ವಿಡಿಯೋ ಸಪ್ರೇಟಾಗಿ ಬರುತ್ತೆ. ಸೊ ಎಲ್ರಿಗೂ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ subscribe ಮಾಡೋದನ್ನ ಮರಿಬೇಡಿ. Please support. So ನೋಡಿ, ನನ್ನ ಲಗೇಜ್ ಪ್ಯಾಕ್ ಮುಗೀತು. ಇಷ್ಟೆಲ್ಲ ಬ್ಯಾಗ್ಸ್ ಇದೆ. ಸೊ ಇದ್ರ ಜೊತೆಗೆ ಇನ್ನೂ ಕೆಲವೊಂದು ಮೇನ್ ಮೇನ್ ಥಿಂಗ್ಸ್ ಎಲ್ಲ ಇನ್ನೂ ಎತ್ತಿಟ್ಕೊಂಡಿಲ್ಲ. ನಮ್ಮ putani ರೆಡಿ ಅವ್ರ ಮನೆಗೆ ಹೋಗೋಕ್ಕೆ.
ಹೇಳಲ್ಲಿ ಎಲ್ಲರಿಗೂ ಬಾಯ್, ಗುಡ್ ನೈಟ್ ಅಂತ ಹೇಳು. ಹೇಳು bye, good night, good night, good night. ಮಕ್ಕಳಪ್ಪ ಮಕ್ಕಳು ಅಮ್ಮ. ಅದಕ್ಕೆ ಬೇಕೀಗ ಇದು ಫೋನ್ ಬೇಕು, ಫೋನ್ ಬೇಕು ಅದಕ್ಕೆ.
ಸೊ ಫೈನಲಿ ರೆಡಿ ಆದ್ವಿ ಹೊರಡೋಕ್ಕೆ. ಹೇಗೆ ಕಾಣಿಸ್ತಿದ್ದೀನಿ? ಸೊ ನನ್ನ putani ಕೂಡ ರೆಡಿ ಆಗಿದ್ದಾಳೆ. ಬನ್ನಿ ತೋರಿಸ್ತೀನಿ ಹೇಗೆ ಕಾಣಿಸ್ತಿದ್ದಾಳೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಎಷ್ಟು ಮುದ್ದಾಗಿ ಕಾಣಿಸ್ತಿದ್ದಾಳೆ ಅಲ್ಲ, ನಂದೇ ದೃಷ್ಟಿ ಆಗೋ ಥರ ಇದೆ. ಈಗ ನಾನು ಇಷ್ಟು ಬೇಗ ಹೊರಡ್ತಾ ಇರೋ ಕಾರಣ ಏನಪ್ಪಾ ಅಂತ ಅಂದರೆ, ನನ್ನ ಮಗನ ಸ್ಕೂಲ್ ಕಾರಣದಿಂದ, ಅವನು ಈ ಸಲ 10th ಇರೋದ್ರಿಂದ ಅವನ ಎಜುಕೇಷನ್ ಮೋರ್ ಇಂಪಾರ್ಟೆಂಟ್ ಅಂದ್ಬಿಟ್ಟು ನಾನು ಹೊರಡ್ತಾ ಇದ್ದೀನಿ. ಸೊ ಫೈನಲಿ ನಾನು ಈ ರೀತಿ ರೆಡಿ ಆಗಿದ್ದೀನಿ. ಸೊ ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಹಾಗೆ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ, ಅಂದರೆ ಮುಂದುವರೆದ ಭಾಗ ಆಗಿ ವಿಡಿಯೋ ಬಿಡ್ತೀನಿ. ನೆಕ್ಸ್ಟ್ ಈಗ ನಾ ಕುಂಕುಮ ಕೊಡೋಕ್ಕೆ ರೆಡಿ ಮಾಡಿದ್ದಾರೆ. ಇದ್ದವರ ಮನೇಲಿ ಕೊಟ್ಟೆ ಕೊಡ್ತಾರೆ ನಾವು ಹೊರಡೋ ಟೈಮು ಅಂತ ಅಂದರೆ. ಸೊ ಪ್ಲೀಸ್ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅನ್ಕೊಂಡು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, subscribe ಮಾಡೋದನ್ನು ಮರಿಬೇಡಿ. Thank you, bye.